ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ರೆ news twelve Kannada, ನಾನು ಭಾಸ್ಕರ್ ತೋಟಗೆರೆ. ನೆಲಮಂಗಲದ ರಸ್ತೆಗಳಲ್ಲಿ ಇತ್ತೀಚೆಗೆ ಸರಣಿ ಅಪಘಾತಗಳು ಒಂದರ ಹಿಂದೆ ಒಂದಂತೆ ಆಗ್ತಲೇ ಇರುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇತ್ತೀಚೆಗೆ ನಡೆದಂಥ ಆ ಒಂದು ಅಪಘಾತ ಎಲ್ಲರನ್ನೂ ಕೂಡ ಇಡೀ ಕರ್ನಾಟಕದ ರಾಜ್ಯದ ಜನತೆಯನ್ನು ಬೆಚ್ಚಿ ಬೀಳಿಸುವಂತಿತ್ತು. ಏನು ಭಾರೀ ಗಾತ್ರದ ಕಂಟೈನರ್ ಬಿದ್ದು ವೋಲ್ವೋ ಕಾರಿನ ಮೇಲೆ ಬಿದ್ದು ಆರು ಜನ, ಒಂದೇ ಕುಟುಂಬದ ಆರು ಜನ ಡಿಸೆಂಬರ್ ಇಪ್ಪತ್ತೊಂದರಂದು ಒಂದೇ ಕುಟುಂಬದ ಆರು ಜನ ಸಾವನ್ನಪ್ಪಿದ್ದು ನಿಜಕ್ಕೂ ಎಲ್ಲರಿಗೂ ಕೂಡ ಆಘಾತಕಾರಿ ಸುದ್ದಿ ಅದಾಗಿತ್ತು. ಸೊ ನೆಲಮಂಗಲದಲ್ಲಿ ಇದೇ ಇದೇ ಫಸ್ಟ್ ಏನಲ್ಲ ಈ ರೀತಿ ಆಗ್ತಾ ಇರುವಂಥ ಅಪಘಾತಗಳು, ಇದೇ ಫಸ್ಟ್ ಏನಲ್ಲ, ಸಿ ನಿರಂತರವಾಗಿ ನಡೀತಲೇ ಬರ್ತಾ ಇದೆ. ಇಲ್ಲಿ ಪಾಯಿಂಟ್ ಅದಲ್ಲ. ಸೊ ಈಗ ಆಗ್ತಾ ಇರುವಂಥ ಅಲ್ಲಿರುವಂಥ ಸ್ಥಳೀಯ ಜನರ ಆತಂಕ ಏನಂದರೆ, ಅಂದರೆ ನೆಲಮಂಗಲದಲ್ಲಿ ಆ ನೆಲಮಂಗಲದ ಜನತೆ ಸೇರಿದಂತೆ ನೆಲಮಂಗಲದ ನೆಲಮಂಗಲದಲ್ಲಿ ಹಾದು ಹೋಗುವಂಥ ವಾಹನ ಸವಾರರ ಇದೀಗ ಆತಂಕದ ವಿಷಯ ಏನಂದರೆ, ನಂಬರ್ ಆರು, ಏನು ವಾಹನದ ಸಂಖ್ಯೆ ಆರು ಇರುತ್ತಲ್ಲ, ಅಥವಾ ಆ ವಾಹನದ ಸಂಖ್ಯೆ ಆರಿಂದ ಎಂಡ್ ಆಗ್ತಾ ಇದೆಯಲ್ಲ, ಆ ಸಂಖ್ಯೆಗಳ ಆರರ ನಂಬರಿನ ಸಂಖ್ಯೆಗಳೇ ಹೆಚ್ಚಾಗಿ ಇಲ್ಲಿ ಅಪಘಾತಕ್ಕೆ ಈಡಾಗ್ತಾ ಇರುವಂತಹ ಘಟನೆಗಳನ್ನು ಕಂಡು ಸ್ಥಳೀಯರು ಮತ್ತು ಆ ಭಾಗದ ಏನು ವಾಹನ ಸವಾರರು ಇದೀಗ ಆತಂಕಕ್ಕೆ ಈಡಾಗ್ತಾ ಇರುವಂಥದ್ದು ಹೆಂಗೆ ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಜಕ್ಕೂ ನಿಜಕ್ಕೂ ಈ ಒಂದು ಸುದ್ದಿ ಆಘಾತಕಾರಿ ಸುದ್ದಿ ಅಂತಲೇ ಹೇಳ್ಬೋದು. ಏನು ನೆಲಮಂಗಲದ ಆಸುಪಾಸಿನಲ್ಲಿ ಇರುವಂತಹ ಜನರಿಗೆ, ಅದು ಅದರಲ್ಲೂ ಎಸ್ಪೆಷಲಿ ನೆಲಮಂಗಲದ ಭಾಗದ ಜನರಿಗೆ, ಅದ್ರ ಜೊತೆಯಲ್ಲಿ ನೆಲಮಂಗಲದ ಹಾದಿನಲ್ಲಿ ಹೋಗ ಓಡಾಡುವಂತಹ ವಾಹನ ಸವಾರರಿಗೆ ತಮ್ಮ ಸಂಖ್ಯೆ, ನಮ್ಮ ವಾಹನದ ಸಂಖ್ಯೆ ಯಾವುದು ಅಂತ ನೋಡಿಕೊಳ್ಳುವಂತಹ ಮಟ್ಟಿಗೆ ಇದೀಗ ಭಯಭೀತರಾಗಿರುವಂಥದ್ದು. ಯಾಕಂದರೆ ಸ್ಟ್ರಾಟಜಿ ನೋಡೋದಾದ್ರೆ ಇಲ್ಲಿ ಏನು ಬುಡ್ಬುಡ್ಕೆ ಸುದ್ದಿ ಹೇಳ್ತಾ ಇರುವಂಥದ್ದಲ್ಲ, ಇಲ್ಲಿ ಇಲ್ಲಿ ಅಂಕಿ ಅಂಶಗಳನ್ನು ಇಟ್ಕೊಂಡು ಈ ಸುದ್ದಿಯನ್ನು ತಮ್ಮ ಮುಂದೆ ಹೇಳುವ ಹೇಳುವಂಥ ಒಂದು ಸಣ್ಣ ಪ್ರಯತ್ನ ಇದಾಗಿದೆ. ಈಗ ಹೆಂಗೆ ಆರನ ಆರರ ಸಂಖ್ಯೆನೇ ಅಪಘಾತಕ್ಕೀಡಾಗ್ತಾ ಇದೆ, ಆರರಿಂದ ಸ್ಟಾರ್ಟ್ ಆಗುವಂಥ ವಾಹನಗಳ ಆರರಿಂದ ಸ್ಟಾರ್ಟ್ ಆಗುವ ಅಂದರೆ ಆ ವಾಹನದ ಸಂಖ್ಯೆ ಆರಕ್ಕೆ ಎಂಡ್ ಆಗುತ್ತಲ್ಲ, ಸೊ ಆ ಸಂಖ್ಯೆಗಳೇ ಹೆಚ್ಚಾಗಿ ನೆಲಮಂಗಲದಲ್ಲಿ ಆಕ್ಸಿಡೆಂಟ್ ಆಗ್ತಾ ಇರುವಂತಹ ಅಂಕಿ ಅಂಶಗಳು ಇದೀಗ ಬಂದಿರುವಂಥದ್ದು. ಸೊ ಅದನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀನಿ ನೋಡಿ. ಅಂದರೆ ಈ ಹಿಂದೆ ಆರರ ಒಂದು ಸುಮಾರು ಒಂದು ಐದಾರು ವರ್ಷಗಳ ಹಿಂದೆಯೂ ಕೂಡ ಇದೇ ರೀತಿ ನೆಲಮಂಗಲದ ಭಾಗದ ಜನರು ಭಯಭೀತರಾಗಿದ್ದರು. ಯಾಕಂದರೆ ಆಗಲೂ ಕೂಡ ಆರರ ನಂಬರ್ನ ಎಂಡ್ ಆಗ್ತಾ ಇದ್ದಂಥ ಆ ಆ ಒಂದು ವಾಹನದ ಸಂಖ್ಯೆ, ಸೊ ಆ ನಂಬರ್ನೇ ಆ ನಂಬರ್ ಸಂಖ್ಯೆಗಳೇ ಹೆಚ್ಚಾಗಿ ಇಲ್ಲಿ ಆಕ್ಸಿಡೆಂಟ್ಗೆ ಒಳಗಾಗ್ತಾ ಇದ್ದಂಥ ವಾಹನ ಆಗಿತ್ತು ಆಗಲೂ ಕೂಡ. ಇವಾಗಲೂ ಕೂಡ ಏನು ಡಿಸೆಂಬರ್ ಇಪ್ಪತ್ತೊಂದರಂದು ನಡೆದಿರುವಂಥ ಆ ಒಂದು ಏನು ವೋಲ್ವೋ ಮತ್ತು ಕಂಟೈನರ್ ಗಾಡಿ ನಡುವೆ ಆದಂಥ ಒಂದು ಅಪಘಾತ ಇದೆಯಲ್ಲ, ಆ ಎರಡೂ ಸಂಖ್ಯೆ ನಿಮ್ಗೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ವೋಲೋ ವೋಲೋ ಸಂಬ ನಂಬರ್ ಏನಿದೆ, ಆ ಕಾರ್ ನಂಬರ್ ಕೂಡ ಆರರಿಂದ ಎಂಡ್ ಆಗುತ್ತೆ, ಮತ್ತು ಆ ಕಂಟೈನರ್ ನಂಬರ್ ಏನಿದೆ ಅದು ಕೂಡ ಆರಿಂದಲೇ ಇಲ್ಲಿ ಎಂಡ್ ಆಗ್ತಾ ಇರುವಂಥದ್ದು. ಸೊ ಇಲ್ಲಿ ಎಲ್ರಿಗೂ ಕೂಡ ಇದೇ ಇದೀಗ ಭಯಭೀತಿಗೊಳ್ಳೋದಕ್ಕೆ ಕಾರಣ ಆಗಿರುವಂಥದ್ದು. ಹೌದು, ನಂಬರ್ ಆರರಿಂದ ಎಂಡ್ ಆಗುತ್ತಲ್ಲ, ಸೊ ಆ ವಾಹನದ ಸಂಖ್ಯೆಗಳೇ ಹೆಚ್ಚಾಗಿ ಇಲ್ಲಿ ಆಕ್ಸಿಡೆಂಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ವೋಲ್ವೋ ನಂಬರ್ ಸಂಖ್ಯೆ, ಕಾರ್ನ ಸಂಖ್ಯೆ ಈಗ ಹೇಳೋದಾದ್ರೆ ವೋಲ್ವೋ ಕಾರ್ ನಂಬರ್ನ ಸಂಖ್ಯೆ ಆರರಿಂದಲೇ ಎಂಡ್ ಆಗಿದೆ. ಸೊ ಇಲ್ಲಿ ಟ್ರಕ್ನ ನಂಬರ್ ಸಂಖ್ಯೆ ಕೂಡ ಆರರಿಂದಲೇ ಎಂಡ್ ಆಗಿರುವಂಥದ್ದು. ವೋಲ್ವೋ ಸಂಖ್ಯೆ ಆ ಕಾರ್ನ ನಂಬರ್ ನಂಬರ್ ಪ್ಲೇಟ್ನ ನೋಡೋದಾದ್ರೆ ಇಲ್ಲಿ so K A zero one N D one five three six. So ಇಲ್ಲಿ ಸಿಕ್ಸಿಂದನೇ ವೋಲ್ವೋ ಕಾರ್ನ ನಂಬರ್ ಎಂಡ್ ಆಗಿರುವಂಥದ್ದು. ಅದೇನೇ ಅದೇ ರೀತಿ ಇಲ್ಲಿ ಏನು ಕಂಟೈನರ್ ಗಾಡಿ ಇತ್ತಲ್ಲ, ಸೊ ಆ ಸಂಖ್ಯೆ ನೋಡೋದಾದ್ರೆ K A five two B three zero seven six. ನೋಡಿ ಇಲ್ಲಿ ಸಿಕ್ಸಿಂದನೇ ಇಲ್ಲಿ ಈ ನಂಬರ್ ಕೂಡ ಎಂಡ್ ಆಗ್ತಾ ಇರುವಂಥದ್ದು. ಸೊ ಈ ಎರಡು ಕೂಡ ಅಪಘಾತಕ್ಕೀಡಾಗಿ ದೊಡ್ಡ ಇಡೀ ರಾಜ್ಯದ ಜನತೆ ಬೆಚ್ಚಿ ಬೀಳಿಸುವಂಥ ಆಘಾತಕಾರಿ ಸುದ್ದಿ ಇದಾಗಿತ್ತು. ಕಾಕತಾಳೀಯ ಎಂಬಂತೆ ಈ ಹಿಂದೆಯೂ ಕೂಡ ಸುಮಾರು ಐದು ಆರು ವರ್ಷಗಳ ಹಿಂದೆಯೂ ಕೂಡ Nelamangalaದಲ್ಲಿ ಇದೇ ರೀತಿ ಈ ನಂಬರ್ನ ಅಂದರೆ ಆರರ ಸಂಖ್ಯೆ ಎಂಡಾಗುತ್ತಲ್ಲ, ಸೊ ಆ ಸಂಖ್ಯೆಯ ವಾಹನಗಳೇ ಅತಿ ಹೆಚ್ಚಾಗಿ ಇಲ್ಲಿ ಆಕ್ಸಿಡೆಂಟ್ಗಳು ಆಗ್ತಾ ಇತ್ತು. ಈಗಲೂ ಕೂಡ ಅದು ಮತ್ತೆ ಸ್ಟಾರ್ಟ್ ಆಗಿರೋದು ಇಲ್ಲಿ ಇಲ್ಲಿನ ಜನರ ಭಯಭೀತಿಗೊಳ್ಳೋದಕ್ಕೆ ಕಾರಣ ಆಗಿರುವಂಥದ್ದು. Nelamangalaದಲ್ಲಿ ಈ ಹಿಂದೆ ಆರರಿಂದ ಏನು ಆ ನಂಬರ್ ಪ್ಲೇಟ್ ಗಾಡಿ ವಾಹನದ ಸಂಖ್ಯೆ ಆರರಿಂದ ಎಂಡ್ ಆಗುತ್ತಲ್ಲ, ಸೊ ಅದೇ ವಾಹನಗಳು ಅತಿ ಹೆಚ್ಚಾಗಿ ಇಲ್ಲಿ ಆಕ್ಸಿಡೆಂಟ್ ಆಗಿರುವಂಥದ್ದು. ಸೊ ಆ ಅಂಕಿಅಂಶಗಳನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತೀನಿ. K A five one Q five one five six ನೋಡಿ ಸಿಕ್ಸಿಂದನೇ ಎಂಡ್ ಆಗುತ್ತೆ. ಮತ್ತು K A double four J five zero eight six ಇದು ಕೂಡ ಸಿಕ್ಸಿಂದ ಎಂಡ್ ಆಗುತ್ತೆ. ಮತ್ತು ಮತ್ತೊಂದು ವಾಹನ K A five one D one seven eight six ಇದು ನೋಡಿ ಸಿಕ್ಸಿಂದ ಎಂಡ್ ಆಗುತ್ತೆ. ಮತ್ತೊಂದು ವಾಹನ ಆಕ್ಸಿಡೆಂಟ್ ಆಗಿರುವಂಥ ವಾಹನ ಸಂಖ್ಯೆ K A one eight A nine four two six ನೋಡಿ ಟೂ ಸಿಕ್ಸ್ ಸಿಕ್ಸಿಂದನೇ ಎಂಡ್ ಆಗ್ತಾ ಹೋಗಿರೋ ಹೋಗಿರುವಂಥದ್ದು. ಮತ್ತೊಂದು K A zero four C nine six two six ನೋಡಿ ಸಿಕ್ಸ್ ನಂಬರ್ ಇಲ್ಲಿ. ಮತ್ತು ಮತ್ತೊಂದು ವಾಹನ K A five four one six seven six ನೋಡಿ ಇದು ಕೂಡ ಸಿಕ್ಸ್, ಬರೀ ಸಿಕ್ಸ್ ಸಿಕ್ಸ್ ಎಂಡ್ ಆಗುತ್ತಲ್ಲ ವಾಹನದ ಸಂಖ್ಯೆ. ಸೊ ಸಿಕ್ಸಿಂದಲೇ ಎಂಡ್ ಆಗ್ತಾ ಇರುವಂಥ ವಾಹನಗಳು ಅಪಘಾತಕ್ಕೀಡಾಗ್ತಾ ಇರುವಂಥದ್ದು. ಮತ್ತೊಂದು ವಾಹನದ ಸಂಖ್ಯೆ K A double four K one seven zero six ಈ ವಾಹನನೂ ಆಕ್ಸಿಡೆಂಟ್ ಆಗಿರುವಂಥದ್ದು. ಮತ್ತೊಂದು ವಾಹನದ ಸಂಖ್ಯೆ ಹೇಳ್ತೀನಿ, K A four two H six three two six. So ಈ ವಾಹನ ಸಂಖ್ಯೆ ಕೂಡ ಅಪಘಾತ. ನಾನೇನು ಹೇಳ್ದಲ್ಲ, ಇಷ್ಟು ವಾಹನಗಳ ಸಂಖ್ಯೆ ಕೂಡ ಇಲ್ಲಿ ಸಿಕ್ಸಿಂದ ಯಾವುದೆಲ್ಲ ಎಂಡ್ ಆಗಿದೆಯಲ್ಲ ವಾಹನ ಸಂಖ್ಯೆಗಳು, ಇವೆಲ್ಲವೂ ಕೂಡ ಅಪಘಾತಕ್ಕೀಡಾಗಿರುವಂಥ Nelamangalaದ ಆ ಒಂದು ಭಾಗದಲ್ಲಿ ಅಪಘಾತಕ್ಕೀಡಾಗಿರುವಂತಹ ಸೊ ವಾಹನದ ಸಂಖ್ಯೆ ಇದಾಗಿರುತ್ತೆ. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ಈ ನಂಬರ್ ಏನು ಏನು ಎತ್ತ ಅಂತ ನೋಡೋದಾದರೆ ಶುಕ್ರನನ್ನ ಶುಕ್ರನನ್ನು ಪ್ರತಿಬಿಂಬಿಸುವಂಥ ಆರರ ಸಂಖ್ಯೆ, ಅದರ ಆಸುಪಾಸು ಬೇರೆಯ ನಂಬರ್ಗಳಿದ್ರೆ ಅಲ್ಲಿ ಋಣಾತ್ಮಕ ಪರಿಣಾಮ ಅಂದರೆ ನೆಗೆಟಿವ್ ಒಂದು ಅಂಶವನ್ನು ಬೀರುತ್ತೆ ಅಂತ ಕೂಡ ಸಂಖ್ಯಾಶಾಸ್ತ್ರಜ್ಞರು ಕೂಡ ಉಲ್ಲೇಖವನ್ನು ಮಾಡ್ತಾರೆ. ಕಡೆಯದಾಗಿ ಇದೊಂದು ಕಾಕತಾಳೀಯನೋ ಅಥವಾ ಘಟನೆಗಳು ಒಂದರ ಹಿಂದೆ ಒಂದು ನಡೀತಾ ಇರೋ ಕಾರಣ ಇಲ್ಲಿ ಆರರಿಂದ ಸ್ಟಾರ್ಟ್ ಆಗುವಂಥ, ಅಂದರೆ ಆರರಿಂದ ಎಂಡ್ ಆಗುವಂಥ ವಾಹನ ಸಂಖ್ಯೆಗಳೇ ಅತಿ ಹೆಚ್ಚಾಗಿ ಅಪಘಾತಕ್ಕೀಡಾಗ್ತಾ ಇರುವಂಥದ್ದು ನಿಜಕ್ಕೂ ದುರಂತವೇ ಸರಿ. ಹಾಗಂತ ಯಾರೂ ಭಯಭೀತರಾಗುವಂಥ ಅವಶ್ಯಕತೆ ಇಲ್ಲ. ನಿಜಕ್ಕೂ ಇಲ್ಲಿ ಅವೈಜ್ಞಾನಿಕವಾದಂಥ ಒಂದು ಆ ರಸ್ತೆ ಮಾರ್ಗ ಆಗಿರ್ಬೋದು. ಈಗ ನೀವು ಅಬ್ಸರ್ವ್ ಮಾಡಿ ನೋಡಿ, ನೆಲಮಂಗಲದ ಬ್ರಿಡ್ಜನ್ನು ಹೊರತುಪಡಿಸಿ ನಾವೀಗ ಬೇರೆ ರಸ್ತೆಗಳಿಗೆ ಬಂದಾಗ ಒನ್ ವೇನಲ್ಲೂ ಹೋಗ್ತಾ ಇರ್ತಾರೆ. ಸೊ ಅಲ್ಲಿನ ಲೋಕಲ್ ಜನರು ಒನ್ ವೇನಲ್ಲಿ ಹೋಗ್ತಾರೆ, ಅದು ಕೂಡ ಅಪಘಾತಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ಇನ್ನೊಂದು ಇದಕ್ಕೆ ಇಲ್ಲಿನ ಟ್ರಾಫಿಕ್ ಪೊಲೀಸರ ಬೇಜವಾಬ್ದಾರಿತನ ಕೂಡ ಇದಕ್ಕೆ ಈ ಒಂದು ಸರಣಿ ನೆಲಮಂಗಲದ ಸರಣಿ ಅಪಘಾತಗಳಿಗೆ ಅವರು ಕೂಡ ಎಡೆ ಮಾಡಿಕೊಡ್ತಾ ಇದ್ದಾರೆ. ಅವರ ಬೇಜವಾಬ್ದಾರಿ ಕೂಡ ಕಾರಣ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news twelve Kannada. ಇದು ಸಮಸ್ತ ಕನ್ನಡಿಗರ ಧ್ವನಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.